ಬೀದರ್ ನಗರದಲ್ಲಿ ದಿನಾಂಕ ಅಕ್ಟೋಬರ್ ಮೂವತ್ತೊಂದರಂದು ಸರ್ದಾರ್ ವಲ್ಲಭಾಯ್ ಪಟೇಲರ ನೂರ ಐವತ್ತೊಂದನೇ ಜಯಂತಿ ನಿಮಿತ್ತ ಹನ್ನೆರಡನೇ ರಾಷ್ಟ್ರೀಯ ಏಕತಾ ದಿವಸದ ಸಾಮೂಹಿಕ ಶಪಥ ಗ್ರಹಣ ತೆಗೆದುಕೊಳ್ಳಲಾಗುವುದು ಎಂದು ಸರ್ದಾರ್ ವಲ್ಲಭಾಯ್ ಪಟೇಲ್ ಪ್ರತಿಷ್ಠಾನದ ಅಧ್ಯಕ್ಷರಾದ ಶಿವಶರಣಪ್ಪ ವಾಲಿ ಅವರು ತಿಳಿಸಿದ್ದಾರೆ. ಕಾರ್ಯಕ್ರಮದ ವಿಚಾರವಾಗಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಸರ್ದಾರ್ ವಲ್ಲಭಾಯ್ ಪಟೇಲರ ಪ್ರತಿಷ್ಠಾನ, ಜಿಲ್ಲಾಡಳಿತ, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಸರ್ವೋದಯ ನ್ಯಾಸ, ಭಾರತ ಸೇವಾದಳ, ಬೀದರ್ ಮಹಾನಗರ ಪಾಲಿಕೆ ಮತ್ತು ಭಾರತ ಸಂರಕ್ಷಣಾ ಸಮಿತಿ ಬೀದರ್ ಇವರ ಸಂಯುಕ್ತಾಶ್ರಯದಲ್ಲಿ ಆಚರಿಸಲಾಗುವುದು. ಸರ್ದಾರ್ ವಲ್ಲಭಾಯ್ ಪಟೇಲರ ಜಯಂತಿ ಉತ್ಸವನ ಇಪ್ಪತ್ತಾರು ವರ್ಷಗಳಿಂದ ಸರ್ದಾರ್ ವಲ್ಲಭಾಯ್ ಪಟೇಲ್ ಪ್ರತಿಷ್ಠಾನ ಆಚರಿಸ್ತಾ ಬಂದಿದೆ. ಈ ಕಾರ್ಯಕ್ರಮದಲ್ಲಿ ಜಾತಿ ಮತ ಪಂಥಗಳ ಭೇದವಿಲ್ಲದೆ ಎಲ್ಲಾ ಪಕ್ಷದ ಜನಪ್ರತಿನಿಧಿಗಳು, ಹಾಲಿ ಮತ್ತು ಮಾಜಿ ಸಂಸದರು, ಶಾಸಕರು, ನಗರಸಭೆ ಸದಸ್ಯರು ಮತ್ತು ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ವಿಶೇಷವಾಗಿ ಶಾಲಾ ಕಾಲೇಜಿನ ಮಕ್ಕಳು, ಎನ್ಸಿಸಿ ಮತ್ತು ಶಾಲಾ ಸಂಸ್ಥೆಗಳ ಪದಾಧಿಕಾರಿಗಳು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಪ್ರತಿಷ್ಠಾನದ ವತಿಯಿಂದ ವಿನಂತಿಸಿಕೊಂಡಿದ್ದಾರೆ. ಇನ್ನು ಕಾರ್ಯಕ್ರಮವು ಸರಿಯಾದ ಸಮಯದ ಮೇಲೆ ನಡೆಯುವುದರಿಂದ ಅಕ್ಟೋಬರ್ ಮೂವತ್ತೊಂದರಂದು ಮುಂಜಾನೆ ಹತ್ತು ಗಂಟೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ಬಂದು ತಮ್ಮ ಸ್ಥಾನವನ್ನು ಹದಿನೈದು ನಿಮಿಷಗಳ ಮೊದಲೇ ಸ್ವೀಕರಿಸಬೇಕೆಂದು ಪ್ರತಿಷ್ಠಾನದ ಅಧ್ಯಕ್ಷರಾದ ಶಿವಶರಣಪ್ಪ ವಾಲಿ ಅವರು ಕೇಳಿಕೊಂಡಿದ್ದಾರೆ.
ವಂದೇ ಮಾತರಂ. ಬೀದರ್ ಜಿಲ್ಲೆಯ, ವಿಶೇಷವಾಗಿ ಕರ್ನಾಟಕದ ರಾಷ್ಟ್ರೀಯ ಭಾವನೆ ಉಳ್ಳ ಬಾಂಧವರಿಗೆ, ಮಿತ್ರರಿಗೆ, ಭಗಿನಿಯರಿಗೆ, ಯುವಕರಿಗೆ ವಂದೇ ಮಾತರಂ. ಆತ್ಮೀಯರೇ, ತಮಗೆ ಗೊತ್ತಿದ್ದಂತೆ ಪ್ರತಿ ವರ್ಷ ಸರ್ದಾರ್ ವಲ್ಲಭಾಯ್ ಪಟೇಲರ ಜಯಂತಿ ಮೂವತ್ತೊಂದನೇ ಅಕ್ಟೋಬರ್ದಂದು ನಡೀತದೆ. ಅದೇ ರೀತಿ ಅವರ ಜಯಂತಿ ನಿಮಿತ್ತ ರಾಷ್ಟ್ರೀಯ ಏಕತಾ ದಿವಸ ಕೇಂದ್ರ ಸರ್ಕಾರದ ಆದೇಶದಂತೆ ಎರಡು ಸಾವಿರ ಹದಿನಾಲ್ಕರಿಂದ ಪ್ರಾರಂಭವಾಯಿತು. ಈಗ ಸರ್ದಾರ್ ಪಟೇಲರ ಜಯಂತಿ ಒಂದುನೂರ ಐವತ್ತೊಂದನೇ ವರ್ಷದ್ದು. ಆದರೆ ರಾಷ್ಟ್ರೀಯ ಏಕತಾ ದಿವಸದ ಶಪಥಗ್ರಹಣ ಹನ್ನೆರಡನೇದು. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ನಾವು ಪ್ರತಿ ವರ್ಷ ಆಚರಿಸ್ತಾ ಬಂದಿದ್ದೇವೆ. ಕಲ್ಯಾಣ ಕರ್ನಾಟಕದ ಮುಕ್ತಿದಾತರು. ನಾವು ಹತ್ತೊಂಬತ್ತು ನೂರ ತೊಂಬತ್ತೇಳರಂದು ಸ್ವತಂತ್ರ ಆಗಿಲ್ಲ, ನಾವು ಗುಲಾಮರಾಗಿದ್ದೀವಿ. ಆದರೆ ಒಂದು ವರ್ಷ ಮೂರು ದಿವಸದ ನಂತರ ಸರ್ದಾರ್ ಪಟೇಲರು ನಮಗೆ ನಿಜಾಮರ ಕಪಿಮುಷ್ಟಿಯಿಂದ ಮುಕ್ತಗೊಳಿಸಿದರು. ನಾವು ಸ್ವತಂತ್ರರಾದೆವು. ಅಂಥ ಆನಂದದ ದಿವಸದಿಂದ ನಾವೆಲ್ಲರೂ ಸೇರಿ ಶಪಥ ಗ್ರಹಣ ಮಾಡಬೇಕಾಗಿದೆ. ರಾಷ್ಟ್ರ ಸಲುವಾಗಿ ನಾವು ಇದ್ದೀವಿ ಅಂತೆಲ್ಲರೂ ಶಪಥ ತಗೊಳ್ಬೇಕಾಗಿದೆ. ತಾವೆಲ್ಲರೂ ಸಮಯದ ಮೇಲೆ ಬರಬೇಕು. ಇಪ್ಪತ್ತಾರು ವರ್ಷಗಳಿಂದ ಒಂದು ಮಿನಿಟ್ ಸಹಿತ ತಡ ಮಾಡಲಾರ್ದಂತೆ ನಾವು ಈ ಕಾರ್ಯಕ್ರಮ ಮಾಡ್ತೀವಿ. ಅದಕ್ಕಾಗಿ ತಾವು ಒಂದು ಹತ್ತು ಹದಿನೈದು ನಿಮಿಷ ಮೊದಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ಬಂದು ಸೇರಬೇಕು ಅಂತ ನಾನು ಕಳಕಳಿಯೇ ವಿನಂತಿ ಮಾಡ್ತೀನಿ. ಈ ಕಾರ್ಯಕ್ರಮದಲ್ಲಿ ಮಾಜಿ ಮತ್ತು ಹಾಲಿ ಸಂಸದರು, ಶಾಸಕರು, ಜನಪ್ರತಿನಿಧಿಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಶಿಕ್ಷಣ ಸಂಸ್ಥೆಯವರು ಎಲ್ಲರೂ ಪಾಲ್ಗೊಳ್ತಾರೆ. ನಗರಸಭೆಯವರು ಸಹಕಾರ ಮಾಡ್ತಾರೆ, ಶಿಕ್ಷಣ ಇಲಾಖೆಯವರು ಮಾಡ್ತಾರೆ, ಎಲ್ಲರೂ. ಆಮೇಲೆ ನಮಗೆ ವಿಶೇಷವಾದಂಥ ಸರ್ವೋದಯ ನ್ಯಾಸ ಅವರೆಲ್ಲರೂ ಬರ್ತಾರೆ. ತಾವು ಇದರಲ್ಲಿ ಪಾಲ್ಗೊಳ್ಳಬೇಕು. ಸರ್ದಾರ್ ಪಟೇಲ್ರಂಥ ಜಯಂತಿ ನಾನು ಹೇಳ್ತೀನಿ, ಬೇರೆ ಒಂದು ಯಾವುದೂ ನಮಗೆ ಇಲ್ಲ. ಯಾಕಂದರೆ ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟಂಥ ಮಹಾಪುರುಷರು. ಇದರಲ್ಲಿ ಯುವಕರು, ಮಹಿಳೆಯರು, ಕಾರ್ಮಿಕರು, ಎನ್ ಸಿ ಸಿಯವರು, ಶಾಲಾ ಕಾಲೇಜದ ಪ್ರಾಧ್ಯಾಪಕರು ಎಲ್ಲರೂ ಸಹಕಾರ ಮಾಡ್ತಾರೆ. ದಯಮಾಡಿ ತಾವು ಬರಬೇಕು ಮತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ವಿನಂತಿ. ಧನ್ಯವಾದ. ಜೈ ಹಿಂದ್.